ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಗೆಲುವಿಗೆ ಜಿಲ್ಲೆಯ ಜೆಡಿಎಸ್ ನಾಯಕರು ಪಣ ತೊಟ್ಟಿದ್ದಾರೆ. KR Pete ಕ್ಷೇತ್ರದಲ್ಲಿ ಬೆಂಬಲಿಗರ ಜೊತೆ ಶಾಸಕ H.D Manju ಭರ್ಜರಿ ಪ್ರಚಾರವನ್ನ ಮಾಡ್ತಿದ್ದು, ಬಿಸಿಲನ್ನು ಲೆಕ್ಕಿಸದೆ ಹಳ್ಳಿ ಹಳ್ಳಿಗಳಲ್ಲಿ ಹಗಲು ರಾತ್ರಿ ಎನ್ನದೆ ಎಚ್ಡಿಕೆ ಪರ ಕ್ಯಾಂಪೇನ್ ಮುಂದುವರೆಸಿದ್ದಾರೆ. ತಮ್ಮ ಕ್ಷೇತ್ರ ಪ್ರತಿ ಹಳ್ಳಿಗಳಿಗೆ ಭೇಟಿ ನೀಡಿ ಕುಮಾರಸ್ವಾಮಿಯನ್ನ ಗೆಲ್ಲಿಸುವಂತೆ ಮತದಾರರಲ್ಲಿ ಮನವಿಯನ್ನ ಮಾಡ್ತಿದ್ದಾರೆ. ಸರ್ಕಾರದ ಗ್ಯಾರಂಟಿ ಬಿಟ್ಟು ಹೃದಯವಂತ ಮನಸಾಕ್ಷಿಗೆ ಮತ ನೀಡಬೇಕೆಂದು ಮನವಿ ಮಾಡಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ 2 ಲಕ್ಷ ಮತಗಳಿಂದ ಗೆಲ್ಲುವ ಬಗ್ಗೆ ವಿಶ್ವಾಸ ಕೂಡ ವ್ಯಕ್ತಪಡಿಸಿದ್ದಾರೆ.
ಏನ ಮಾತಾಡೋದಿಲ್ಲ, 2 ನಿಮಿಷ ಸ್ವಲ್ಪ ಕಾನ್ಫಿಡೆನ್ಸ್ ಮಾತಾಡಬೇಕು. ಮುಖ ಒಂಚೂರು ಎರಡು ಮೇಲೂರು ಕರೋಡಿ.
ಬನ್ನಿ ಗೌಡ್ರಿ, ನಿಮ್ಮ MLA ಅಲ್ಲಿ ಇಟ್ಕೊಳ್ಳಿ ಅವ್ರ ಹತ್ರ.
ಏ ಸರ್, ಈಗ ದೇವಸ್ಥಾನಕ್ಕೆ ಗಿವಸ್ಥಾನಕ್ಕೆ ಆಗಲ್ಲ ರೇವಣ್ಣರೇ. ತಗೊಳ್ಳಲ್ಲ ಅವ್ರಿ.
1ನೇ ತಾರೀಕು ಪಳ್ಳಿಲಿ ಆಗಿರ್ತದೆ.
Manju okay, Seena not okay,
ನಿಮ್ ಅವ್ರು ನಾವು ಪ್ರಚಾರ ಕೊಡ್ತಾರೆ, ನಾವು ಹೆಚ್ಚು ಅತಿ ಹೆಚ್ಚು ಪ್ರಚಾರ ಮಾಡ್ಕಡೆ.
not okay. ಚುನಾವಣೆ ಸೀರಿಯಸ್ ಮಾಡು, ಆಮೇಲೆ ಎಲ್ಲ ಒಂದು ಊಟ ಗೀಟ ಮಾಡೋ ಜೊತೆಗೆ ಬರಲ್ಲ ಬರಲ್ಲ.
ರೇವಣ್ಣ ಬನ್ನಿ ಮುಂದಕ್ಕೆ, ಇನ್ಯಾರು ಊರ್ನವ್ರು ಯಾರು?
ಇಲ್ಲಿ ಇವ್ ಸಾವಿರ ಮನೆ ಸರ್. ನಾಗೇಶಣ್ಣ ಎಲ್ಲಿದ್ದೀರಿ? ನಾಗೇಶಣ್ಣ ಮೈತ್ರಿ ಆಗವೆ BJP JDS.
ಸರಿ ಸರಿ, ಎಲ್ಲಿ ಬರ್ಬೇಕು ಹೇಳಿ ಈಗ? ಸರಿ ಸರಿ, ಆಯ್ತು, ಬರ್ತೀವಿ ಬಿಡಿ.
ಪ್ರಧಾನಿ ಆಗೋದು ನಿಶ್ಚಿತ. ಪರೋಕ್ಷ ನಮ್ಮ ಮಂಡ್ಯ ಜಿಲ್ಲೆಗೆ NDA ಅಭ್ಯರ್ಥಿ ಕುಮಾರಣ್ಣ ಕಳಿಸ್ಕೊಟ್ಟಾರೆ. ಅವರು ಸಹ ಮಾಜಿ ಮುಖ್ಯಮಂತ್ರಿಗಳು. ವ್ಯತ್ಯಾಸಗಳಾಗದೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದು. ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ. ಇವತ್ತು ಎಲ್ರದ್ದು ನಿಮ್ಮದು ಜವಾಬ್ದಾರಿ ಐತೆ, ನಾವು ಎಲ್ಲರದ್ದು ಜವಾಬ್ದಾರಿ ಐತೆ. ಇವತ್ತು ಅವ್ರನ್ನ ಹೆಚ್ಚಿನ ಮತಗಳಿಂದ ಅವಕಾಶ ಮಾಡಿಕೊಡೋಣ. ಇವತ್ತು ಒಂದು ವೇಳೆ ವ್ಯತ್ಯಾಸ ಆದರೆ ಎರಡು ಪಕ್ಷಗಳು ಮರ್ಯಾದೆ ಹೋಯ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡೋದು ಬೇಡ. ಅದು ಗೆಲ್ತಾರೆ ಗೆಲ್ತಾರೆ ಅಂದ್ರೆ ಸಣ್ಣ ಪುಟ್ಟ ಲೀಡರ್ ಗೆದ್ರಲ್ಲ. ಮತ್ತು ಈ ಎರಡು BJP JDS ಎರಡು ಪಕ್ಷದ ಅಭ್ಯರ್ಥಿ ಕನಿಷ್ಠ ಪಕ್ಷ 2 ಲಕ್ಷದ ಹತ್ತತ್ರ ಗೆಲ್ಲಬೇಕು. ಅದಕ್ಕೆ ಅವಕಾಶ ಮಾಡಿಸಿ ದಯವಿಟ್ಟು.
ಇಲ್ಲೇ ಬರ್ತಾ ಇದ್ದೀವಿ.
ಫೋನ್ ಮಾತಾಡ್ತೀನಿ, ದಯವಿಟ್ಟು ಅವಕಾಶ ಮಾಡಿಸಿ.
ಏನೇ ದೊಡ್ಡಪ್ಪನವ್ರೆ.
ಹೇಗಿದ್ದೀರಾ? ಕೂತ್ಕೊಳ್ಳಿ, ಕಾಫಿ ಕುಡಿ.
ಏನ್ ಬೇಡ, ಏನು ಕಾಫಿ ಬರ್ತೀನಿ.
ಕುಡೀರಿ, ಪರವಾಗಿಲ್ಲ.
ಹುಷಾರಾಗಿದ್ದೀರಿ?
ದಯವಿಟ್ಟು ಆಶೀರ್ವಾದ ಇರಲಿ.
ನೀವು ಇಲ್ದೇ ನಾವು ಹೇಳಿ, ಯಾರು ಬೇಕಾದ್ರೂ ಕೇಳಿ, ನಾವು ಹೇಳಿದ್ದು ಹೇಳಿದೆ ಅದೇ, ನಾವು ಚೇಂಜ್ ಆಗಲ್ಲ.
ಹುಷಾರಾಗಿದ್ದೀರಿ? ಹುಷಾರಾಗಿದ್ದೀರಾ?
ಇದು ಟೀ ಕೊಡ್ತೀವಿ.
ಇಲ್ಲಿ ಕಾಫಿ ಟೀ ಬೇಡ, ಜಾಸ್ತಿ ಆಗಿದೆ.
ಆಯ್ತು ಸರ್, ಚೆನ್ನಾಗಿದ್ದೀನಿ.
ಹುಷಾರಾಗಿದ್ದೀರಿ? ಹಾಂ, ತೋಟಕ್ಕೆ ಹೋಗ್ತಾ ಇದ್ದೀರಾ?
ದೊಡ್ಡ ಈ ಓಡಾಡೋಕ್ಕಾಗಲ್ಲ ಹೆಚ್ಚಿಗೆ.
ಗಂಜಿಗಲ್ ಗಂಟು ಹೋಯ್ತಾರೆ ಸ್ಕೂಟ್ರ್ ಮನೆ ಗಂಜಿಗಲ್ ಬಿಟ್ಟು ಹೋಗ್ತಾರೆ ಸ್ಕೂಟ್ರ.